ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ಈ ವಿಡಿಯೋದಲ್ಲಿ ಹಬ್ಬದೂಟ ಅಂದರೆ ಹೋಳಿಗೆ, ಹೋಳಿಗೆ ಸಾರು, ಹೀರೆಕಾಯಿ, ಅನ್ನ, ಹಪ್ಪಳ ಮತ್ತು ತುಪ್ಪ ಎಲ್ಲವನ್ನು ಹೇಗೆ ಮಾಡೋದು ಅಂತ ನಾವಿವತ್ತಿನ ಈ ವಿಡಿಯೋದಲ್ಲಿ ಸಣ್ಣ ಪುಟ್ಟ ಟಿಪ್ಸ್ಗಳ ಜೊತೆ ಹೇಗೆ ಮಾಡೋದು ಅಂತ ನಾವಿಲ್ಲಿ ನೋಡ್ಕೊಂಬರೋಣ. ವಿಡಿಯೋ ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ, ದಯಮಾಡಿ ಸ್ಕಿಪ್ ಮಾಡದೆ ವಿಡಿಯೋನ ಕಂಟಿನ್ಯೂ ಮಾಡಿ. ನಾನಿಲ್ಲಿ ಒಂದು ಗ್ಲಾಸಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ಒಂದು ಗ್ಲಾಸಷ್ಟು ತೊಗರಿಬೇಳೆನ ಚೆನ್ನಾಗಿ ನೀವು ವಾಶ್ ಮಾಡ್ಕೊಂಬನ್ನಿ. ನೀವು ತೊಗರಿಬೇಳೆ ಬದಲಾಗಿ ಕಡಲೆಬೇಳೆನೂ ಸಹ ಯೂಸ್ ಮಾಡಿ. ಚೆನ್ನಾಗಿ ಒಂದು 4ರಿಂದ 5 ಸಲ ನಾವು ಇದನ್ನ ತೊಳ್ಕೊಂಬರೋಣ. ತೊಳೆದಾದಮೇಲೆ ನಾನು ಇದಕ್ಕೆ 1 ಕಪ್ಪು ತೊಗರಿಬೇಳೆಗೆ 4 ಕಪ್ಪಷ್ಟು ನೀರು ಹಾಕಿದ್ದೀನಿ. ಏಕೆಂದರೆ ಆ ಕಟ್ಟು ನಮಗೆ ನೆಕ್ಸ್ಟು ಸಾರಿಗೆ ಯೂಸ್ ಆಗುತ್ತೆ, ಅದಕ್ಕೋಸ್ಕರ. 2 3 ತೊಗೋಬೋದು ನೀವು, 2 ತೊಗೊಳಂಗಿಲ್ಲ. ಯಾಕಂದರೆ ಅದು ಮೆತ್ತಗಾದ ಮೇಲೆ ನಮಗೆ ಅದು ಬಸ್ಕೊಳಕ್ಕೆಲ್ಲ ಬರೋದಿಲ್ಲ, ಅದು ಅದ್ರ ಜೊತೆನೇ ಅದು ಗಟ್ಟಿಯಾಗಿ ಹೋಗ್ಬಿಡುತ್ತೆ, ಆಮೇಲೆ ಅದು ನೀರಾಗಿ ಹೋಗುತ್ತೆ. ಅದೆಲ್ಲ ರಿಸ್ಕ್ ಏನಕ್ಕೆ ಅಂತ ನಾನು ಒಂದಕ್ಕೆ 4 ತೊಗೊಂಡಿದ್ದೀನಿ. ನೀವು ಬೇಕಾದರೆ ಪಾತ್ರೆಯಲ್ಲೂ ಮಾಡ್ಕೋಬೋದು, ಯಾಕಂದರೆ ಒಂದು 20 ನಿಮಿಷ ಸಾಕಿದು ಬೇಯೋಕ್ಕೆ. ನಾನು ವಿಸಿಲ್ಗೆ ಇಟ್ಕೊತಾ ಇದ್ದೀನಿ. ಸ್ವಲ್ಪ ಕಲರ್ಗೋಸ್ಕರ ಅರಿಶಿನ ಹಾಗೂ ಚೆನ್ನಾಗಿ ಬೇಯಲಿ ಅಂತ ಎಣ್ಣೆ ಹಾಕಿ ಒಂದು ವಿಸಿಲ್ ಹೊಡೆಸ್ಕೊಳ್ಳೋಣ. ವಿಸಿಲ್ ಹೊಡೆಸ್ಕೊಳೋದು ಅಂದರೆ ಇದು ವಿಸಿಲ್ ಬಂದ ತಕ್ಷಣ ನಾವು ವಿಸಿಲ್ನ ತೆಗೆದು ಕ್ಯಾಪ್ ಓಪನ್ ಮಾಡಿಡಬೇಕು, ಇಲ್ಲಾಂದರೆ ಅದು ಮೆತ್ತಗಾಗಿ ಹೋಗ್ಬಿಡುತ್ತೆ. ಮೆತ್ತಗಾದರೂ ಏನು ಟೆನ್ಷನ್ ಇಲ್ಲ. ಸ್ವಲ್ಪ ನೀವು ಅವಲಕ್ಕಿನ ಗ್ರೈಂಡ್ ಮಾಡಿ ರುಬ್ಕೊಂಡಿರೋಂಥ ಹೂರ್ಣಕ್ಕೆ ಸೇರಿಸ್ಬಿಟ್ರೆ ನಿಜವಾಗ್ಲೂ ನೀರಾದಂಥ ಹೂರ್ಣ ನಿಮ್ಮದೇನಾ ಅಂತ ನಿಮಗೆ ಕನ್ಫ್ಯೂಸ್ ಆಗೋಗುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ ಅದು. ಬೆಲ್ಲದಲ್ಲಿ ಏನೂ ವ್ಯತ್ಯಾಸ ಆಗೋದಿಲ್ಲ, ಸೇಮ್ ಸಿಹಿ ಅಷ್ಟೇ ಇರುತ್ತೆ. ಅದಕ್ಕೆ ನಾನು ಯಾವ ಗ್ಲಾಸಲ್ಲಿ ಒಂದು ತೊಗರಿಬೇಳೆ ತೊಗೊಂಡಿದ್ನೋ ಅದೇ ಗ್ಲಾಸಲ್ಲಿ ಮೈದಾ ಹಿಟ್ಟು ತೊಗೊತಿದ್ದೀನಿ, ಸೇಮ್. ಅದಕ್ಕೆ ಸ್ವಲ್ಪ ಕಲರ್ಗೋಸ್ಕರ ಅರಿಶಿನ, ಸ್ವಲ್ಪ ಚಿಟಿಕೆ ಉಪ್ಪಾಕಿ ಚೆನ್ನಾಗಿ ಇದನ್ನು ಕಲಿಸ್ಕೊಳ್ಳೋಣ. ಸ್ವಲ್ಪ ನೀರು ಹಾಕಿ ಕಲಿಸ್ಕೊಳ್ಳೋಣ. ನೀವು ಅಕಸ್ಮಾತ್ ರವೆ ತೊಗೊಂಡಿದ್ದರೆ, ಹೋಳಿಗೆ ರವೆ ತೊಗೊಂಡಿದ್ದರೆ ಮುಕ್ಕಾಲಷ್ಟು ಹೋಳಿಗೆ ರವೆ, ಕಾಲಷ್ಟು ನೀವು ಮೈದಾ ತೊಗೊಳ್ಳಿ. ನನ್ನ ಹತ್ರ ಖಾಲಿಯಾಗಿತ್ತು ರವೆ, ಅದಕ್ಕೋಸ್ಕರ ನಾನು ಬರೀ ಮೈದಾ ಹಿಟ್ಟಿಂದ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಕಲಿಸ್ಕೋಬೇಕಿದು ಫುಲ್ಲು ಗಟ್ಟಿ ಆಗಬಾರ್ದು, ಫುಲ್ಲು ನೀರಾಗಬಾರ್ದು, ಚೆನ್ನಾಗಿ ಕಲಸಿ. ಹೋಳಿಗೆ ಅಂದ್ರೇ ಮೇನ್ ಬೇಕಾಗಿರೋದು ಎಣ್ಣೆ. ಇದಕ್ಕೆ ಚೆನ್ನಾಗಿ ಎಣ್ಣೆ ಹಾಕಿ ಇದನ್ನು ಚೆನ್ನಾಗಿ ನೆನೆಯೋಕ್ಕೆ ಬಿಟ್ಬೇಡ. ಒಂದು 15ರಿಂದ 20 ನಿಮಿಷ, ಇಲ್ಲ ಹಾಫ್ ಆ್ಯನ್ ಅವರ್ ಆದರೂ ಓಕೆ. ಚೆನ್ನಾಗಿ ನೆನೆಯಕ್ಕೆ ಬಿಟ್ಟು ಒಂದು ಚೆನ್ನಾಗಿ ಸುತ್ತ ಎಣ್ಣೆ ಹಾಕಿ ಮುಚ್ಚಿಟ್ಬಿಡೋಣ. ನೆಕ್ಸ್ಟ್ ನಾವು ಇದಕ್ಕೆ ಹೂರ್ಣಕ್ಕೆ ಏನು ಬೇಕೋ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು 10 ಬಾದಾಮಿ ತೊಗೊಂಡಿದ್ದೀನಿ, ಒಂದೇ ಒಂದು ಏಲಕ್ಕಿ ತೊಗೊಂಡಿದ್ದೀನಿ. ಫ್ಲೇವರ್ ಬೇಕು ಅಂದರೆ ಇನ್ನೂ ಒಂದು ಏಲಕ್ಕಿ ತೊಗೊಳ್ಳಿ. ಹಾಗೆ ಈ ಬಾದಾಮಿ ನಿಮ್ಮ ಮನೇಲಿ ಗೋಡಂಬಿ ಇದ್ದರೆ ಗೋಡಂಬಿನೂ ಒಂದು 10 ಹಾಕ್ಕೊಳ್ಳಿ. ನನ್ನ ಮನೇಲಿ ಖಾಲಿಯಾಗಿತ್ತು, ಅದಕ್ಕೋಸ್ಕರ ಬರೀ ಬಾದಾಮಿ ಹಾಕಿದ್ದೀನಿ. ನೋಡಿ, ಚೆನ್ನಾಗಿ ಫುಲ್ಲು ಗ್ರೈಂಡ್ ಮಾಡ್ಕೊಂಬಂದಿದ್ದೀನಿ. ನಂತರ ನಾನು ಹಸಿ ಕೊಬ್ಬರಿ ತೊಗೊಂಡಿದ್ದೀನಿ, ಒಂದು ಅರ್ಧ ತೊಗೊಂಡಿದ್ದೀನಿ. ಹಸಿ ಕೊಬ್ಬರಿನೂ ಸಹ ಅದೇ ಜಾರಿಗೆ ಹಾಕಿ ಗ್ರೈಂಡ್ ಮಾಡ್ಕೊಂಬರೋಣ. ಸಣ್ಣದಾಗಿ ಗ್ರೈಂಡ್ ಮಾಡ್ಕೊಂಬರೋಣ. ನೀವು ಹೋಳಿಗೆ ಮಾಡಿರ್ತೀರ ನಿಮ್ಮ ಮನೇಲಿ, ಬಟ್ ಈ ಥರ ಮಾಡಿರಲ್ಲ ಅಂದ್ಕೊಂಡಿದ್ದೀನಿ. ಬರೀ ಬೇಳೆ ಮತ್ತು ಬೆಲ್ಲ, ಫ್ಲೇವರ್ಗೋಸ್ಕರ ಏಲಕ್ಕಿ ಸಹ ಹಾಕಿರ್ತೀರ, ಹಾಗೂ ಶುಂಠಿ ಒಣದು ಅದು ಕೂಡ ಹಾಕಿರ್ತೀರ. ಬಟ್ ಈ ಸಲ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ.
ನಂತರ ನಾನಿಲ್ಲಿ ಈಗ ಕುದ್ದಿದೆ, ವಿಸಿಲ್ ಕೂಡ ತೆಗ್ದಿದ್ದೀನಿ ನೋಡಿ. ನಾನಿಲ್ಲಿ ತೊಗರಿ ಬೇಳೆನ ಮತ್ತು ನೀರನ್ನು ಬೇರ್ಪಡಿಸ್ತಾ ಇದ್ದೀನಿ. ಕಟ್ಟನ್ನು ಬೇಕು, ಅದು ಸಾರು ಮಾಡೋಕ್ಕೆ ಕಟ್ಟಬೇಕಲ್ವ, ಅದಕ್ಕೇ ಜರಡಿ ಮೂಲಕ ಬೇರ್ಪಡಿಸ್ಕೊತಾ ಇದ್ದೀನಿ. ನಂತರ ನಾನಿಲ್ಲಿ ಯಾವ ಗ್ಲಾಸಿಂದ ತೊಗರಿಬೇಳೆ ತೊಗೊಂಡಿದ್ದು ಅದೇ ಗ್ಲಾಸಂದೇ ನಾನು ಫುಲ್ ಒಂದು ಬೆಲ್ಲ ತೊಗೊತಾ ಇದ್ದೀನಿ. ಇವಾಗ ಬೆಲ್ಲ ಯಾಕೆ ಈ ಥರ ಹಾಕ್ತಿದ್ದೀನಿ ಅಂದರೆ, ಸ್ವಲ್ಪ ಅದರಲ್ಲಿ ಏನಾದ್ರು ಕಸ ಕಡ್ಡಿ ಏನಾದರೂ ಇದ್ದರೆ ಅದನ್ನು ಬಸ್ಕೊಳಕ್ಕೋಸ್ಕರ ನಾನು ಸಪ್ರೇಟ್ ಪಾತ್ರೆಯಲ್ಲಿ ಈ ಥರ ಚೆನ್ನಾಗಿ ಒಂದೇ ಇದಕ್ಕೇನು ಪಾಕ ಗೀಕ ಏನಿಲ್ಲ, ಜಸ್ಟ್ ಕಸರು ಹೋಗ್ಬೇಕಿದ್ದು ಕರಗಬೇಕು, ನಾವು ಅದನ್ನು ಸೋಸ್ಕೊಂಡು ಬಳಸ್ಕೋಕ್ಕೋಸ್ಕರ ನಾನು ಈ ಥರ ಮಾಡ್ತಾಯಿದ್ದೀನಿ. ಚೆನ್ನಾಗಿದು ಕರಗಲಿ. ನೀವು ಒಂದು ಆರ್ಗ್ಯಾನಿಕ್ ಬೆಲ್ಲ ಏನು ಚೆನ್ನಾಗಿರೋ ಬೆಲ್ಲ ಆಗಿದ್ದರೆ ನೀವು ಡೈರೆಕ್ಟ್ ಅದಕ್ಕೇ ಒಂದು ತೊಗರಿ ಬೇಳೆಗೆ ಹಾಕ್ಕೋಬೋದು. ನಾನಿಲ್ಲಿ ಚೆನ್ನಾಗಿ ಇದನ್ನು ಸೋಸ್ಕೊಂಡು ಕಸ ಕಡ್ಡಿ ಏನಾದರೂ ಇದ್ದರೆ ಬರಲಿ ಅಂತ ಸೋಸ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ಇದನ್ನು ವಾಪಸ್ ಅದಕ್ಕೆ ಹಾಕ್ಕೊಂಡು ಅದೇ ಪಾತ್ರೆಗೆ ಹಾಕ್ಕೊಂಡು ಅದಕ್ಕೆ ತೊಗರಿಬೇಳೆ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಬಿಡೋಣ. ಇದನ್ನು ಎಷ್ಟು ಚೆನ್ನಾಗಿ ಕುದಿಬೇಕಂದ್ರೆ ಅದಕ್ಕೆ ಬೆಲ್ಲ ಅದು ಪಾಕ ಚೆನ್ನಾಗಿ ತೊಗರಿ ಬೇಳೆಗೆ ಹೊಂದ್ಕೋಬೇಕು. ಅಲ್ಲಿವರೆಗೂ ನಾವು ಇದನ್ನು ಬಿಟ್ಟು ಏನೊಂದು 5 ನಿಮಿಷ ಆಗೋಗುತ್ತೆ ಅಷ್ಟೇ. ಅಕಸ್ಮಾತ್ ಶುಂಠಿ ಪುಡಿ ಹಾಕ್ಕೊಳೋರು ಕೊನೇಲಿ ಹಾಕ್ಕೋಬೇಕು, ಈಗಲ್ಲ, ಸ್ವಲ್ಪ ಕುದೀಲಿದು. ಕೊನೆಯಲ್ಲಿ ಶುಂಠಿ ಪೌಡ್ರು ಸಹ ನೀವು ಸೇರಿಸ್ಕೋಬೋದು. ಚೆನ್ನಾಗಿದು ಕುದೀಲಿ, ಕ್ಯಾಪ್ ಮುಚ್ಚಿ ಒಂದು ಮೀಡಿಯಮ್ ಫ್ಲೇಮ್ ಇಟ್ಟು ನಾವು ಇದನ್ನು ಮುಚ್ಚಿಟ್ಟು ಬೇರೆ ಕೆಲಸ ಮಾಡ್ಕೊಂಬಿಡೋಣ. ನೋಡಿ, ನಾನು ಬೇರೆ ಕೆಲಸ ಹೀರೆಕಾಯಿ ಹಚ್ಕೊಳೋದಿತ್ತು, ಅದು ಅಷ್ಟು ಹಚ್ಕೊಳೋಷ್ಟೊತ್ತಿಗೆ ಇದು ಚೆನ್ನಾಗಿ ಕುದ್ದಿದೆ ನೋಡಿ. ಈಗೆಲ್ಲ ಚೆನ್ನಾಗಿ ಬೆಲ್ಲದ ಪಾಕ ತೊಗರಿ ಬೇಳೆಗೆ ಹೀರ್ಕೊಂಡಿದೆ. ನೀವು ಅಕಸ್ಮಾತ್ ಶುಂಠಿ ಪೌಡ್ರು ಏನಾದರೂ ಹಾಕ್ಕೊಂಡಿದ್ರೆ ಈ ಸಮಯದಲ್ಲಿ ಹಾಕ್ಕೊಂಡ್ರೆ ಸಾಕು. ಈಗ ಇದನ್ನು ಆರಕ್ಕೆ ಬಿಟ್ಟಿದ್ವಿ, ಚೆನ್ನಾಗಿ ಆರಿದೆ ಇದು. ಇದನ್ನು ನಾವು ಮಿಕ್ಸರ್ ಜಾರಿಗೆ ಹಾಕಿ ಗ್ರೈಂಡ್ ಮಾಡ್ಕೊಂಬರೋಣ. ನಿಮ್ಮ ಮನೇಲಿ ಒಳ್ಕಲ್ಲಿದ್ದರೆ ಖಂಡಿತ ನೀವು ಸಹ ಒಳ್ಕಲ್ಗೆ ರುಬ್ಕೋಬೋದು. ನಾನಿವತ್ತು ಸ್ವಲ್ಪ ಆಯಿತು, ನಮ್ಮ ಮನೇಲೂ ಒಳ್ಕಲ್ಲಿದೆ, ಬಟ್ ಇವತ್ತು ಬರೀ ಒಂದೇ ಗ್ಲಾಸ್ ಮಾಡೋದ್ರಿಂದ ನಾನು ಗ್ರೈಂಡ್ ಮಾಡಿಕೊಂಡೆ ಅಷ್ಟೇ. ಅಕಸ್ಮಾತ್ ನಿಮ್ಮ ಮನೇಲಿ ಗ್ರೈಂಡರ್ ಇದ್ದರೆ ಅದಕ್ಕೂ ತುಂಬ ಚೆನ್ನಾಗಾಗುತ್ತೆ. ಅಕಸ್ಮಾತ್ ನೀವು ಮಿಕ್ಸರ್ ಮಾಡಬೇಕಾದ್ರೆ ತುಂಬ ಗಟ್ಟಿ ಆದರೆ ಏನು ತೊಂದರೆ ಇಲ್ಲ, ನಾವು ಬಸ್ಕೊಂಡಿರ್ತೀವಲ್ಲ ಆ ನೀರನ್ನ ಸೇರಿಸಿ ನಾವು ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ಯಾಕಂದರೆ ಮಿಕ್ಸರ್ ಮಾಡಬೇಕಾದ್ರೆ ಈ ಥರ ಹಾಗೆ ಆಗುತ್ತೆ. ನೆಕ್ಸ್ಟ್ ನಾನು ಎಲ್ಲನೂ ಗ್ರೈಂಡ್ ಮಾಡಿದ ಮೇಲೆ ಮೊದಲೇ ಪೌಡ್ರ್ ಮಾಡಿಟ್ಕೊಂಡಿದ್ನಲ್ಲ, ಬಾದಾಮಿ ಪೌಡ್ರು ಹಾಗೂ ಕೊಬ್ಬರಿ ತುರಿ ಎರಡನ್ನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ ನೀವು. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಸ್ಪೂನ್ ಸಹಾಯದಿಂದ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಬಿಟ್ಬಿಡೋಣ. ಅಷ್ಟೊತ್ತಿಗೆ ನಮಗೆ ಸ್ವಲ್ಪ ಹೀರೆಕಾಯಿ ಮಾಡೋದಿದೆ, ಸಾರು ಮಾಡೋದಿದೆ, ಅದಕ್ಕೋಸ್ಕರ ಬಿಟ್ಬಿಡೋಣ ಒಂದು 10 ನಿಮಿಷ ನೋಡಿ. ನಂತರ ನಾನಿಲ್ಲಿ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಜೀರಿಗೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ ಮೇಲೆ ನೀವು 20 ನಿಮಿಷ ಏನು ಬಿಡೋದೇನು ಅವಶ್ಯಕತೆ ಇಲ್ಲ, ಯಾಕಂದರೆ ಕಣಕ ಎಲ್ಲ ನೆಂದಿದ್ದರೆ ಡೈರೆಕ್ಟಾಗಿ ಮಾಡ್ಕೋಬೋದು. ನನಗೆ ಸ್ವಲ್ಪ ಹೀರೆಕಾಯಿ ಮಾಡೋದಿತ್ತು, ಅದಕ್ಕೋಸ್ಕರ ನಾನು ಅದನ್ನ ಹಾಗೆ ಬಿಟ್ಟಿದ್ದೀನಿ. ಸ್ವಲ್ಪ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ, ಈರುಳ್ಳಿ ಹಾಕಿದ್ದೆ, ಫ್ರೈ ಆಗಿದೆ. ಕೊತ್ತಂಬರಿ ಹಾಕಿದ್ದೀನಿ, ಸ್ವಲ್ಪ ಖಾರ ಸಹ ಸೇರಿಸಿದ್ದೀನಿ. ನಂತರ ಹೆಚ್ಚಿಟ್ಕೊಂಡಿರೋ ಹೀರೆಕಾಯಿ ಸಹ ಸೇರಿಸಿ ಚೆನ್ನಾಗಿದ್ದನ್ನ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಇದು ತುಂಬ ಎಳೆದಿದೆ, ಇದಕ್ಕೆ ನೀರು ಹಾಕೋ ಅವಶ್ಯಕತೆ ಇಲ್ಲ. ಒಂದೇ ಒಂದು ಸ್ಪೂನ್ ನೀರು ಹಾಕ್ಕೊಳ್ಳಿ ಅಷ್ಟೇ. ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೀನಿ. ಇದಕ್ಕೆ ಆ್ಯಕ್ಚುಲಿ ನೀರು ಹಾಕೋ ಅವಶ್ಯಕತೆಯೇ ಇಲ್ಲ, ಯಾಕಂದರೆ ಇದು ತುಂಬ ಎಳೆದಿದ್ದು ಹೀರೆಕಾಯಿ. ಹೊರಗಡೆ ಇಟ್ಕೊಂಡ್ರೂ ಅಂದರೆ ನೀವು ಕುಕ್ಕರಲ್ಲಿ ಇಟ್ಕೊಳ್ಳದೆ ಹೊರಗಡೆ ಆಗಿದ್ರೂ ಈಸಿಯಾಗಿ ಬೇಗ ಆಗೋಗುತ್ತೆ. ನಾನು ಜಸ್ಟ್ ಒಂದೇ ಒಂದು ಸ್ಪೂನ್ ಅಷ್ಟೇ ನೀರು ಹಾಕಿದ್ದೀನಿ. ಲಿಡ್ ಕ್ಲೋಸ್ ಮಾಡಿ ಒಂದು ವಿಸಿಲ್ ಮಾತ್ರ ತೊಗೊಳೋಣ. ಇದರಿಂದ ನಾವು 2 ವಿಸಿಲಾದರೂ ಅದು ತುಂಬ ಮೆತ್ತಗಾಗೋಗುತ್ತೆ. ಅದಕ್ಕೇ ಹೋಳಿಗೆಗೆ ಸ್ವಲ್ಪ ಹಾಗೆ ಇದ್ದರೆ ಚೆಂದ, ಅಷ್ಟು ಮೆತ್ತಗಾದರೆ ಚೆನ್ನಾಗಿರಲ್ಲ. ನೆಕ್ಸ್ಟ್ ನಾನಿಲ್ಲಿ ಒಂದು ಪಾತ್ರೆಗೆ 2 ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಈರುಳ್ಳಿನ ಚೆನ್ನಾಗಿ ಬಾಡಿಸ್ಕೊತಿದ್ದೀನಿ. ಯಾಕೆ ಅಂದರೆ ಇದು ಹೋಳಿಗೆ ಸಾರಿಗೋಸ್ಕರ, ಕಟ್ಟಿನ ಸಾರಿಗೋಸ್ಕರ. ಚೆನ್ನಾಗಿ ಈರುಳ್ಳಿ ಬಾಡಿದೆ. ನಂತರ ನಾನು ಇದಕ್ಕೆ ಸ್ವಲ್ಪ ಜೀರಿಗೆ ಹಾಗೂ ಒಂದು ಕಲ್ಲು ಹೂವು, ಒಂದೇ ಒಂದು ಇಂಚಷ್ಟು ನಾನಿಲ್ಲಿ ಚಕ್ಕೆ ತೊಗೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಇದನ್ನು. ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೊಳ್ಬೇಕು ಇದನ್ನು. ಸ್ವಲ್ಪ ನಾನಿಲ್ಲಿ ಸ್ವಲ್ಪ ಇನ್ನೂ ಫ್ರೈ ಆಗೋದಿತ್ತು. ಮಧ್ಯದಲ್ಲಿ ನಾನಿಲ್ಲಿ ಕೊತ್ತಂಬರಿದು ಹಿಂದೆ ಇರೋ ಕಡ್ಡಿ ತೊಗೊಂಡಿದ್ದೀನಿ. ಇದು ಹಾಕೋದ್ರಿಂದ ಎಷ್ಟು ಫ್ಲೇವರ್ಫುಲ್ಲಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಕರಿಬೇವು ಸಹ ತೊಗೊಂಡಿದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ನೀವು ಖಾರನ್ ಚಟ್ನಿ ನೀವೇನೇ ಫ್ರೈ ಮಾಡಿ, ಸಾಂಬಾರಿಗೆ ಏನು ಮಾಡಿದರೂ ಅದನ್ನು ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹುರ್ಕೋಬೇಕಾದ್ರೆ ಹಾಕ್ಕೊಂಡ್ರೆ ಅದರ ಒಳ್ಳೆ ಪರಿಮಳ ಬರುತ್ತೆ, ಅದರಿಂದ ಸೂಪರಾಗಿರುತ್ತೆ. ನಾವು ನೆಕ್ಸ್ಟ್ ಅದನ್ನು ಸ್ವಲ್ಪ ಆರಲಿ, ನಾವು ಅದನ್ನ ಗ್ರೈಂಡ್ ಮಾಡ್ಕೋಬೇಕಲ್ಲ, ಸ್ವಲ್ಪ ಅದು ತಣ್ಣಗಾಗಲಿ. ನಾನಿಲ್ಲಿ ನಂತರ ಸ್ವಲ್ಪ ಸಾರಿಗೆ ಸ್ವಲ್ಪನೇ ಎಣ್ಣೆ ಹಾಕಿ, ಯಾಕಂದರೆ ಸಾರಿಗೆ ಅತಿಯಾದ ಎಣ್ಣೆ ಹಾಕಬೇಡಿ, ಮೇಲೆ ನಿಂತ್ಕೊಂಡ್ಬಿಡುತ್ತೆ ಅದು. ಅದಕ್ಕೋಸ್ಕರ ಎಣ್ಣೆ ಕಾದ್ಮೇಲೆ ಜೀರಿಗೆ ಸಾಸಿವೆ ಹಾಕಿ ಜಜ್ಜಿಟ್ಕೊಂಡಿರುವಂತಹ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಏನೇ ಅಡುಗೆ ಮಾಡಿ ಬೆಳ್ಳುಳ್ಳಿ ಹಾಕುವಂಥ ಅಡುಗೆ ಮಾಡಬೇಕಾದ್ರೆ ಅದನ್ನು ಜಜ್ಜಿ ನೀವು ಬಳಸ್ಕೊಳ್ಳಿ, ಅದರ ಫ್ಲೇವರ್ ಸಖತ್ತಾಗಿರುತ್ತೆ. ನಾನಿಲ್ಲಿ ಕರಿಬೇವು ಹಾಕ್ಕೊಂಡು ನೆಕ್ಸ್ಟ್ ನಾನಿಲ್ಲಿ ಹುಣಸೆ ಹಣ್ಣು ಹಾಕ್ಕೊತಿದ್ದೀನಿ. ಹುಣಸೆ ರಸ ಹಾಕಿ ಅದಕ್ಕೇ 1-1.5 ಸ್ಪೂನಷ್ಟು ನಾನು ಖಾರ ಹಾಕ್ಕೊತಿದ್ದೀನಿ. ನಿಮ್ಮ ಮನೇಲಿ ನಿಮಗೆ ಎಷ್ಟು ಬೇಕೋ ನಿಮ್ಮಿಷ್ಟಕ್ಕೆ ಅನುಗುಣವಾಗಿ ನೀವು ಖಾರ ಬಳಸ್ಕೊಳ್ಳಿ. ಅದಕ್ಕೆ ಬೆಲ್ಲ ಸಹ ಸೇರಿಸ್ತಾ ಇದ್ದೀನಿ. ಹೋಳಿಗೆ ಸಾರಾದ್ಮೇಲೆ ಬೆಲ್ಲ ಸ್ವಲ್ಪ ಮುಂದೆ ಇರಲಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಚೆನ್ನಾಗಿದು 3 ಕುದ್ದು ಎಣ್ಣೆ ಬಿಡಬೇಕು ಹುಣಸೆ ಹಣ್ಣದೆಲ್ಲ, ಅಲ್ಲಿವರೆಗೂ ಚೆನ್ನಾಗಿ ಇದನ್ನು ಕುದಿಸ್ಕೋಬೇಕು. ಇದರಲ್ಲೇ ಮೇನಿರೋದು.
ಚೆನ್ನಾಗಿ ಕುದೀಲಿ. ಅಷ್ಟೊತ್ತಿಗೆ ಇದು ಆರಿದೆ, ಇದನ್ನು ಗ್ರೈಂಡ್ ಮಾಡ್ಕೊಂಬಂದ್ಬಿಡೋಣ ನಾವು. ಇಷ್ಟೇ ಗ್ರೈಂಡ್ ಆದರೆ ಓಕೆ, ಇಲ್ವಾ ಸ್ವಲ್ಪ ತೊಗರಿಬೇಳೆ ನೀವಾಗಿ ತಕ್ಕೊಂಡಿದ್ರೆ ಅದನ್ನು ಹಾಕಿ, ಇಲ್ಲ ಸ್ವಲ್ಪ ನೀರು ಹಾಕಿ ಮಾಡ್ಕೊಂಬನ್ನಿ. ನನಗಿಲ್ಲ ಅದಿಷ್ಟಕ್ಕೆ ಸರಿಯಾಗಿದೆ, ನಾನು ಇದನ್ನ ಗ್ರೈಂಡ್ ಮಾಡ್ಕೊಂಬಂದಿದ್ದೀನಿ. ಇದು ಕೂಡ ಚೆನ್ನಾಗಿ ನೋಡಿ ಎಣ್ಣೆ ಬಿಟ್ಕೊಂಡಿದೆ. ಇಷ್ಟುವರೆಗೂ ನಾವು ಬೆನ್ಸಿದ್ರೆ ಚೆನ್ನಾಗಿ ಅದರ ಹಸಿ ವಾಸನೆ ಹೋಗಿ ತುಂಬಾ ಚೆನ್ನಾಗಿರುತ್ತೆ ಅದು. ನಾನಿಲ್ಲಿ ಕಟ್ಟು ತೊಗೊಂಡಿದ್ನಲ್ಲ ಹೋಳಿಗೆದು, ಕುದಿಸಿರೋದು ಬೇಳೆ, ಆ ಕಟ್ಟನ್ನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಎಕ್ಸ್ಟ್ರಾ ನಿಮಗೆ ಜಾಸ್ತಿ ಬೇಕಂದರೆ ನೀರು ಹಾಕ್ಕೋಬೋದು. ಬರೀ ಸ್ವಲ್ಪ ನನಗೆ ಒಂದು ಇಷ್ಟೇ ಸಾಕು ನಮ್ಮ ಮನೇಲಿಗೆ. ನಿಮಗೆ ಇನ್ನೂ ಸ್ವಲ್ಪ ಸಾರು ಏನಾದರೂ ಬೇಕಾಗಿದ್ದರೆ ಚೆನ್ನಾಗಿ ನೀವು ನೀರು ಸಹ ಹಾಕ್ಕೋಬೋದು, ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೋಬೋದು. ನಾನು ರುಬ್ಬಿಟ್ಕೊಂಡಿರುವಂತಹ ಮಸಾಲ ಸಹ ಹಾಕ್ತಾಯಿದ್ದೀನಿ. ಇದಕ್ಕೆ ಇನ್ನೂ ಸ್ವಲ್ಪ ಇದು ತೆಳುವಾಗುತ್ತೆ. ನಿಮಗೆ ಸ್ವಲ್ಪ ಗಟ್ಟಿ ಬೇಕಂದರೆ ನೀವು ಹೂರಣ ಮಾಡ್ಕೊಂಡಿರ್ತೀರಲ್ಲ, ಆ ಹೂರ್ಣನೇ ಒಂದು ಸ್ಪೂನ್ ಇದಕ್ಕೆ ಹಾಕಿದರೂ ಕೂಡ ಇದು ಸ್ವಲ್ಪ ತಿಕ್ಕಾಗುತ್ತೆ, ಗಟ್ಟಿಯಾಗಿ ಬರುತ್ತೆ. ಇಲ್ಲ ಹೋಳ್ಗೆ ಸಾರಂದ್ರೇ ಸ್ವಲ್ಪ ನೀರಾಗಿರಬೇಕಲ್ವ, ನಮಗೆ ಹಂಗೆ ಇಷ್ಟ. ನಿಮಗೆ ಬೇಕಾದರೆ ಸ್ವಲ್ಪ ಗಟ್ಟಿ ಬೇಕಂದರೆ ಒಂದು ಸ್ಪೂನ್ ಇಲ್ಲ 2 ಸ್ಪೂನಷ್ಟು ನೀವು ಆ ಹೂರ್ಣ ತೆಗೆದು ಹಾಕಿದರೆ ಗಟ್ಟಿ ಬರುತ್ತೆ. ಈಗಿದು ಚೆನ್ನಾಗಿದು ನೆಂದಿದೆ ನೋಡಿ, ಚೆನ್ನಾಗಿ ನಾದ್ಕೊಳ್ಳೋಣ ಇದನ್ನು. ಇವಾಗ ಚೆನ್ನಾಗಿ ಕೈಗೆ ಹಿಟ್ಟು ಹಚ್ಕೊಳ್ಳೋಣ, ಸಾರಿ ಎಣ್ಣೆ ಹಚ್ಕೊಳ್ಳೋಣ. ಎಣ್ಣೆ ಹಚ್ಚಿ ಹಚ್ಚಿ ಚೆನ್ನಾಗಿ ಇದನ್ನು ಈ ಥರ ನಾದ್ಕೊಳ್ಳೋಣ. ಚೆನ್ನಾಗಿದು ಅದ್ರ ಒಂದು ಹದಕ್ಕೆ ಬರಬೇಕು, ಹೋಳಿಗೆ ಹದಕ್ಕೆ, ಆ ಥರ ಇದನ್ನು ನಾದ್ಕೊಳ್ಳೋಣ. ನೋಡಿ, ಎಣ್ಣೆ ಹಚ್ತಾ ಹಚ್ತಾ ಈ ಯಾವ ಥರ ನಾದ್ತಾಯಿದ್ದೀನಿ ಆ ಥರ ಇದನ್ನು ಒಂದು ಹದಕ್ಕೆ ಬರೋವರೆಗೂ ನಾದಿ. ನಿಮ್ಗೆ ಎಷ್ಟು ಅಳತೆಯಲ್ಲಿ ಬೇಕು, ಚಿಕ್ಕದು ಬೇಕಾದರೆ ಸ್ವಲ್ಪ ತೊಗೊಳ್ಳಿ, ದೊಡ್ಡದಾಗಿ ಬೇಕಾದರೆ ದೊಡ್ಡದಾಗಿ ತೊಗೊಳ್ಳಿ. ನಮ್ಮನೇಲಿ ಹೋಳಿಗೆ ಮಾಡೋಂಥ ಪೇಪರ್ ಇರಲ್ಲ, ಅದಕ್ಕೋಸ್ಕರ ನಾನು ನಮ್ಮ ಮನೇಲೇ ಇರೋಂಥ ಇಡ್ಲಿದೊಂದು ಕವರ್ ಇತ್ತು, ಅದೇ ತೊಗೊಂಡಿದ್ದೀನಿ. ಚೆನ್ನಾಗಿ ಈ ಥರ ಕೈಯಿಂದ ಮಾಡ್ಕೋಬೋದು, ಇಲ್ಲ ಲಟ್ಟಣಿಗೆಯಿಂದ ಲಾಟಿಸ್ಕೋಬೋದು. ನಿಮಗೆ ಯಾವ ಥರ ಬೇಕೋ ಆ ಥರದಲ್ಲಿ ಲಟ್ಟಿಸ್ಕೊಂಡು ಎಷ್ಟು ಬೇಕೋ ಅಷ್ಟು ನೀವು ಹೂರಣ ತೊಗೊಳ್ಳಿ. ಚಿಕ್ಕ ಸೈಜಲ್ಲಾದರೂ ತೊಗೊಳ್ಳಿ, ದೊಡ್ಡ ಸೈಜಲ್ಲಾದರೂ ತೊಗೊಳ್ಳಿ. ನೀವು ಕಣಕ ಯಾವ ರೀತಿ ಲಟ್ಟಿಸ್ಕೊಂಡು ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ದೊಡ್ಡದಾದರೆ ಸ್ವಲ್ಪ ಜಾಸ್ತಿ ಕಣಕ ತೊಗೊಳ್ಳಿ. ಇವಾಗ ಸಿಂಪಲ್, ಯಾರು ಬರದೇ ಇರೋರು ಕೂಡ ಈ ಹೋಳ್ಗೆನ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿರುತ್ತೆ ನಿಜವಾಗ್ಲೂ. ಈ ಸಿಂಪಲ್ ಟಿಪ್ಸ್ನ ನೀವು ಬಳಸಿ ಹೋಳ್ಗೆನ ಮಾಡ್ಕೊಳ್ಳಿ. ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಪೇಪರ್ಗೂ ಸಹ ಸ್ವಲ್ಪ ಎಣ್ಣೆ ಹಚ್ಚಿ, ನಾನು ಆ ಕಡೆ ಹಂಚು ಕಾಯಕ್ಕೆ ಇಟ್ಕೊಂಡಿದ್ದೀನಿ, ಈ ಕಡೆ ಚೆನ್ನಾಗಿ ಲಟ್ಟಿಸ್ತಾ ಇದ್ದೀನಿ. ನೀವು ಕೈಯಿಂದ ಬೇಕಾದರೂ ಲಟ್ಟಿಸ್ಬೋದು, ಲಟ್ಟಣಿಗೆಯಿಂದಾದರೂ ಲಟ್ಟಿಸ್ಕೋಬೋದು. ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನೀವು ಲಟ್ಟಿಸ್ಕೊಳ್ಳಿ. ನೋಡಿ, ನಾನು ಇಷ್ಟು ಸೈಜಲ್ಲಿ ನಾನು ಮಾಡ್ಕೊಂಡಿದ್ದೀನಿ. ಇವಾಗ ಹಂಚು ಸಹ ಕಾದಿದೆ.
ಹಂಚಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಸ್ವಲ್ಪ ಅನ್ನಕ್ಕೇನ್ರಿ, ಹೋಳಿಗೆಗೆ ಜಾಸ್ತಿನೇ ಎಣ್ಣೆ ಬೇಕು. ಈಗ ಕಾದಿರೋ ಹಂಚ ಮೇಲೆ ಹೋಳಿಗೆನ ಹಾಕ್ಕೊಳ್ಳೋಣ. ತುಂಬ ಈಸಿಯಾಗಿ ಬರುತ್ತೆ. ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ತಕ್ಕೊಂಡು ಮೇಲೆ ಸ್ವಲ್ಪ ಎಣ್ಣೆ ಹಾಕಿದರೆ ಎಣ್ಣೆ ಹಾಕ್ಕೊಳ್ಳಿ, ತುಪ್ಪ ಬೇಕಿದ್ದರೆ ತುಪ್ಪ ಹಾಕ್ಕೊಳ್ಳಿ. ನಾನಂತರ ಎಣ್ಣೆನೇ ಯೂಸ್ ಮಾಡಿದ್ದೀನಿ. ಈಗ ಒಂದು ಸೈಡ್ ಚೆನ್ನಾಗಿ ಬೆಂದಿದೆ. ಬೆಂದ ಮೇಲೇ ಎತ್ತಿ, ಇಲ್ಲ ಅಂದರೆ ಅದು ಹರಿದೋಗುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಹೈ ಫ್ಲೇಮಲ್ಲಿ ಹಂಚು ಕಾಸ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಮಾಡ್ಕೊಂಡ್ಮೇಲೆ ಹೋಳಿಗೆ ಹಾಕಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ವಿಡಿಯೋ ಖಂಡಿತ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ. Thank you.